ಇವತ್ತು ನಾನು Raichur ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಚಿನ್ನದ ಗಣಿ ಅಂತಾನೆ ಫೇಮಸ್ ಆಗಿರುವಂತಹ Hatti ಪಟ್ಟಣಕ್ಕೆ ಬಂದಿದ್ದೀನಿ. ಈ ಒಂದು Hatti ಪಟ್ಟಣಕ್ಕೆ ಬರೋದಕ್ಕೆ ಒಂದು ಕಾರಣ ಕೂಡ ಇದೆ. ಸುಮಾರು ಮೂವತ್ತರಿಂದ ನಲವತ್ತು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಒಂದು Hatti ಪಟ್ಟಣ ಇದು. ಆದರೆ ಸುಮಾರು ವರ್ಷಗಳೋದ್ರೂ ಕೂಡ ಅಷ್ಟೇ APMC ಯ ಮಾರುಕಟ್ಟೆ ಇಲ್ಲ ಅನ್ನುವಂಥದ್ದನ್ನ ಇಲ್ಲಿನ ಗ್ರಾಮಸ್ಥರು ಆರೋಪವನ್ನ ಮಾಡ್ತಿದ್ದಾರೆ. ಕೇವಲ APMC ಮಾರುಕಟ್ಟೆ ಅಷ್ಟೇ ಅಲ್ಲದೆ ಬಸ್ ಡಿಪೋ ಕೂಡ ಇಲ್ಲ, ಬಸ್ಗಳ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಅಧಿಕ ಸಂಖ್ಯೆಯಲ್ಲಿ ಅಪಘಾತಗಳು ಕೂಡ ಆಗ್ತಾ ಇದ್ದು ಸಾಯುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ ಅನ್ನೋದನ್ನ ಹೇಳ್ತಿರುವಂಥದ್ದು. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಮಾತನಾಡಲು ಊರಿನ ಗ್ರಾಮಸ್ಥರಿಗೆ ನನ್ನ ಜೊತೆ ಇದ್ರೆ ಅವ್ರನ್ನೇ ನಾನು ಮಾತನಾಡಿಸ್ತೀನಿ. ಸರ್, ಚಿನ್ನದ ಗಣಿ ಅಂತಾನೆ ಫೇಮಸ್ ಆಗಿರುವಂಥ Hatti ಗೆ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನುವಂಥದ್ದನ್ನು ಕೇಳಿದ್ವಿ.
ಹೌದ್ರಿ, ಮುಖ್ಯವಾಗಿ ನಮ್ಮ Hatti ಗೆ ಇದು ನಮ್ಮ ಇಡೀ ದೇಶಕ್ಕೆ ಚಿನ್ನ ಕೊಡ್ತಕ್ಕಂಥ Hatti ಚಿನ್ನದ ಗಣಿ ಅಂತಲೇ ಫೇಮಸ್ ಇದು. ಈ ಒಂದು Hatti ಚಿನ್ನದ ಗಣಿಗೆ ಗ್ರಹಣ ಹಿಡಿದೈತೆ ಅಂತಲೇ ಅನ್ಕೋಬೇಕು.
ಹ್ಮ್
ಯಾಕಂದ್ರೆ ಇಲ್ಲಿ ಮುಖಂಡರುಗಳಿರಲಿ, ಊರಿನ ನಾಗರಿಕರಿರಲಿ, ಯಾರೇ ಇರಲಿ, ಇಲ್ಲಿ ನಾವು ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದೀವಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿನ ಸೌಕರ್ಯಗಳನ್ನು ಪಡ್ಕೊಳ್ಳೋದಕ್ಕೆ ನಾವು ಹರಸಾಹಸ ಪಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ನಾವು ಪ್ರತಿಯೊಂದು ಏನೇ ಒಂದು ಸಮಸ್ಯೆಗಳನ್ನು ಒಂದು ಇಟ್ಕೊಂಡು ನಾವು ಹೋರಾಟ ಮಾಡಿನೇ ಪಡಿತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗೈತೆ. ಮುಖ್ಯವಾಗಿ ಈ ಒಂದು ದೊಡ್ಡ ಪಟ್ಟಣ ಇದು, ಈ ಸುತ್ತನ ಕಡೆ ಒಳಗಡೆ ಬರ್ತಕ್ಕಂಥ ಏರಿಯಾಕ್ಕೆ ಈ ಒಂದು ಪಟ್ಟಣಕ್ಕೆ ಮುಖ್ಯವಾಗಿ ಬಸ್ಸಿನ ಸಂಪರ್ಕ ಅತಿ ಕಡಿಮೆ ಇದೆ.
ಓಕೆ
ಅದು ಕಳಪೆ ಮಟ್ಟದ ಬಸ್ಗಳನ್ನೇ ಬಿಡ್ತಾ ಇದ್ದಾರೆ. ಎಲ್ಲಿ ಬಂದರೆ ಅಲ್ಲಿ ನಿಲ್ತಬೇಕು ಕೆಟ್ಕೊಂಡು, ಆಮೇಲೆ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ತೊಂದರೆ ಆಗಿದೆ. ಇಲ್ಲಿ ಮುಖ್ಯವಾಗಿ ಲಿಂಗ್ಸ್ಗೂರಿಂದ Raichur, ಗುಲ್ಬರ್ಗಾಲಿಂದ ಲಿಂಗ್ಸ್ಗೂರು, ರಾಯಚೂರಿಂದ ಬೆಳಗಾವಿಗೆ ಹೋಗ್ತಕ್ಕಂಥ ನಡುವೆ ಬರ್ತಕ್ಕಂಥ ಸಿರವಾರ ಬಿಟ್ಟರೆ ದೊಡ್ಡ ಸಿಟಿ Hatti.
ಹ್ಮ್
ಈ Hatti ನ ಬಿಟ್ಟು ಆ ಆ ಕಡೆಯಿಂದ ಓಡಾಡ್ತಕ್ಕಂಥದ್ದೇ ಹೆಚ್ಚಿಗೆ.
ಹ್ಮ್
ಈ ಒಂದು ಮೇನ್ ಮುಖ್ಯವಾಗಿ ನಮ್ಮ Hatti ಗೆ ರಸ್ತೆ ಸಂಪರ್ಕ ಕಡಿಮೆ ಇದೆ. ಆ ಸಂಪರ್ಕನೂ ಕೂಡ ಸರ್ಕಾರ ಗಮನಕ್ಕರಿಸಿ ಸ ರಸ್ತೆ ಸಂಪರ್ಕಕ್ಕೆ ಬಸ್ಗಳನ್ನು, ಒಳ್ಳೆ ಬಸ್ಗಳನ್ನು ವ್ಯವಸ್ಥೆ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ರೈತರು ಸುತ್ತನ ಕಡೆ ಈ ಒಂದು Hatti ಗೆ ನಲವತ್ತು ಹಳ್ಳಿಗಳು ಲಿಂಕ್ ಇದಾವ್ರಿ. ಇಲ್ಲಿ APMC ಇಲ್ಲ. ಅತಿ ಇನ್ನೊಂದು ದುರದೃಷ್ಟಕರ ವಿಷಯ ಏನಂದ್ರೆ ಇಲ್ಲಿ ತೊಗರಿ ಕೇಂದ್ರ ಕೂಡ ಪ್ರಾರಂಭ ಮಾಡಿಲ್ಲ, ಮಾಡೋದೂ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ನಾವು ಇಲ್ಲಿ ತೊಗರಿ ಬೆಳೆದಂಥವ್ರು ಬೇರೆ ಒಂದು ಗ್ರಾಮಗಳಿಗೆ ಹೋಗಿ, ಇದು ಪಟ್ಟಣ, ಸಣ್ಣ ಗ್ರಾಮಗಳಿಗೆ ಹೋಗಿ ಅಲ್ಲಿ ಮಾರಾಟ ಮಾಡಬೇಕು.
ಅಲ್ಲಿ ಹೋಗಿ ನೀವು ಮಾರಬೇಕಾಗಿದೆ.
ಸರ್ಕಾರದ ಕೇಂದ್ರಕ್ಕೆ ನಾವು ಅಲ್ಲಿ ಕೊಡಬೇಕು ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
Okay okay sir
ಇಲ್ಲಿ ಹೋಬಳಿ ಕೇಂದ್ರನೂ ಇಲ್ಲ, ನಾಡ ತಹಸೀಲ್ದಾರ್ ಕಚೇರಿಯೂ ಇಲ್ಲ, ಪಶು ಆಸ್ಪತ್ರೆ ರೀ, ಕೊನೆ ಪಕ್ಷ ಪಶು ಆಸ್ಪತ್ರೆ ಕೂಡ ಇಲ್ಲ.
okay okay sir, ಕೇಳ್ತೀನಿ ಸರ್.
ನಲವತ್ತು ಹಳ್ಳಿಗೆ ದೊಡ್ಡ ಇರ್ತಕ್ಕಂಥದ್ದು.
ಈಗ ಅವ್ರು ಹೇಳ್ತಾ ಇದ್ರು, ಒಂದಷ್ಟು ಸಮಸ್ಯೆಗಳ ಬಗ್ಗೆ ಹೇಳಿದ್ರು. ಒಂದು ಪಶು ವೈದ್ಯ ಕೇಂದ್ರ ಇಲ್ಲ, ಜೊತೆಗೆ ರೋಡ್ ವ್ಯವಸ್ಥೆ ಇಲ್ಲ, ಬಸ್ಗಳಿಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಇಂಥ ಸಮಸ್ಯೆಗಳಿದೆ ಅಂತ?
ಎಲ್ಲನ ಕಟ್ಟು ಕೊಟ್ಟಿವಿ ಸರ್, ನಾವು ಲೆಟ್ರ್ ಮುಖಾಂತರ ಎಲ್ಲರಿಗೂ ಕೊಟ್ಟಿವಿ.
ಹ್ಮ್ ಏನಂತಾರೆ?
ಮಾಡ್ತೀವಿ ಅಂತ ಹೇಳ್ತಾರೆ ಸರ್, ಮಾಡ್ತೀವಿ ಅಂತಾರೆ.
ಹಾಂ, ಎಷ್ಟು ವರ್ಷ ಬೇಕಂತೆ ಮಾಡೋಕ್ಕೆ?
ಈಗ ಹೇಳ್ಕೊಂತ ಬರಕತ್ತೀವಿ ನಾವು, ಲೆಟ್ರ್ ಕೊಟ್ಕೊಂತ ಬರಕತ್ತೀವಿ ಸರ್.
ಹ್ಮ್
ಮತ್ತು ಡಿ ಸಿ ಕೊಟ್ವಿ, ಎ ಸಿ ಕೊಟ್ವಿ, ಮತ್ತು ಎಲ್ಲ ಕಡೆ ಕೊಟ್ಟಿವಿ ಸರ್. ನಾವೆಲ್ಲ ಹೇಳ್ಕೊಂತ ಬರ್ತಾಯಿದ್ದಾರೆ ಸರ್.
ಈಗ ಎಲ್ಲರೂ ಕೂಡ ಅಷ್ಟೇ ಸುತ್ತಮುತ್ತ ಹಳ್ಳಿಯರು ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡ್ತಿರುವಂಥವ್ರು.
ಜೀವನ
ಆ ಬೆಳೆದಿರುವಂತಹ ಬೆಳೆನ ಒಂದು ಮಾರ್ಕೆಟ್ ಅಂತ ಇತ್ತಂದರೆ ಇಲ್ಲಿಗೆ ಈಸಿಯಾಗಿ ತಗೊಂಡು ಬರ್ತಾರೆ, ಮಾರಾಟ ಮಾಡ್ಕೊಂಡು ಹೋಗ್ತಾರೆ. A P M C market ಯಾಕೆ ಮಾಡ್ತಿಲ್ಲ ಅಂತ?
ಈಗ ಸರ್ ಏನಿಲ್ಲ, ಈಗ ಇಲ್ಲಿ ರಾಜಕೀಯ ಏನು ಹಿತಾಸಕ್ತಿ ಹಿತಾಸಕ್ತಿ ಇರ್ಬೋದು ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಯಾರೇ ಶಾಸಕರು ಬಂದ್ರೆ ಈಗ ಇದಕ್ಕೆ ಜಿಲ್ಲಾಧಿಕಾರಿಗೂ ಮನವಿ ಮಾಡ್ಯದ, ಆಮ್ಯಾಕ ನಮ್ಮ ಸಹಾಯಕ ಆಯುಕ್ತರು ಎ ಸಾಬ್ರಿಗೂ ಮನವಿ ಮಾಡ್ಯದ. ಇಲ್ಲಿ ಏನಪ್ಪ ಅಂತಂದ್ರೆ ಕೃಷಿ ಏನಪ್ಪ ಅಂತಂದ್ರೆ ಎಲ್ಲ ಬೆಳೆದು ತೊಗರಿ ಇರ್ಬೋದು, ಒಂದು ಜೋಳ ಇರ್ಬೋದು, ಈಗ ಬೇರೆ ಹತ್ತಿ ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು. ಯಾಕಂತಂದ್ರೆ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಮಾರಾಟ ಮಾಡೋ ಪರಿಸ್ಥಿತಿ ಐತೆ ನಮ್ಮ ರೈತ್ರದ್ದು. ಹಿಂಗಾಗಿ ಇಲ್ಲಿ ನಮ್ಗೆ ಏನಪ್ಪ ಅಂತಂದ್ರೆ ಇನ್ನೊಂದು ಏನಂದ್ರೆ ನಮಗೆ ಬಸ್ ಡಿಪೋ ಅವಶ್ಯಕತೆ ಐತೆ.
ಹ್ಞೂ
ಯಾಕಂದ್ರೆ ನಾವು ಇಲ್ಲಿದ್ದ ಹೋಗ್ಬೇಕಾದ್ರೆ ಲಿಂಗ್ಸೂರಿಗೆ ಹೋಗ್ಬೇಕು, ಲಿಂಗ್ಸೂರಿಗೆ ಹೋಗಿ ಅಲ್ಲಿದ್ದನೇ ನಾವು ಹೋಗ್ಬೇಕು.
ಹ್ಞೂ
ಆಮೇಲೆ ನಾವು ಮತ್ತೆ ರಾತ್ರಿ ಏನಪ್ಪ ಅಂತಂದ್ರೆ ಇಲ್ಲಿ ಒಂಬತ್ತುವರೆ ಆಯ್ತಪ್ಪ ಅಂದ್ರೆ ಲಿಂಗ್ಸೂರ್ಲಿಂದ ಇಲ್ಲಿ ನಮ್ಗೆ ಬಸ್ ಇಲ್ಲ.
ಹ್ಞೂ ಓಕೆ,
ಹಾಂ, ಏನಪ್ಪ ಅಂತಂದ್ರೆ ಈಗ ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಬೇರೆ ಬೇರೆ ಧಾರವಾಡ, ಈ ಕಡೆ ಗಂಗಾವತಿ, ಇನ್ನಿತರ ಹುಬ್ಳಿ, ಬೆಂಗಳೂರು ಸಿಟಿಗೆ ಮಕ್ಕಳ ಶಿಕ್ಷಣ ಕೂಡ ರಸ್ ಹೆಚ್ಚಾಗಿದೆ ಬಸ್ಗಳ ಸಮಸ್ಯೆ.
ಬಸ್ಗಳ ಸಮಸ್ಯೆ ಹೆಚ್ಚಾಗಿದೆ ಇಲ್ಲಿ. ಓಕೆ ಸರ್.
ಹ್ಞೂ.
ಸರ್, ಇನ್ನೊಂದೇನಂತಾರೆ, ಇಡೀ ದೇಶಕ್ಕೆ ಚಿನ್ನ ಕೊಡುವಂಥವ್ರು ನೀವು, ನಿಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಸರ್ಕಾರ ಹಿಂದೇಟಾಗ್ತಿದೆ, ಏನು ಹೇಳ್ತೀರಿ ಸರ್?
ಸರ್ಕಾರ ಅನ್ನೋದಕ್ಕಿಂತ ಸರ್ಕಾರದವರು ನಮ್ಮ Hatti ಐತೆ ಇಲ್ಲ ಅನ್ನೋದೇ ಮರ್ತು ಬಿಟ್ರು.
ಹಾಂ
ನಾವು ಚಿನ್ನ ಕೊಡ್ತೀವಿ ಅನ್ನೋದು ಅಷ್ಟೇ ನಮ್ಮ ಇದು. ಮೂರು ಸಾವಿರ ಡೀಪ್ ಹೋಗಿ ಒಳಗೆ ಹೋಗಿ ಚಿನ್ನ ತಗೊಂಬರ್ತಾರೆ.
ಹ್ಞೂ
ಚಿನ್ನ ತಗೊಂಬಂದು ನಮ್ಮ ದೇಶಕ್ಕೆ ಒಂದು ಗೌರವ ಕೊಡ್ತಕ್ಕಂಥ Hatti ಚಿನ್ನದ ಗಣಿಗೆ ಮೂಲಭೂತ ಸೌಕರ್ಯಗಳೇ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಚರಂಡಿ ಇಲ್ಲ, ರೋಡಿಲ್ಲ. ಮೇಲತ್ತಾಗಿ ಈಗ ಏನನ್ನ ಕೇಳಕ್ಕೆ ಹೋದ್ರೆ ನಾವು ಸ್ಟ್ರೈಕ್ ಮಾಡಿ ಯಾವುದೇ ಒಂದು ಸಣ್ಣ ಕಾರ್ಯ ತಗೋಬೇಕಾದ್ರೆ, ಸ ಇದು ತ ಕೆಲಸ ತಗೋಬೇಕಾದ್ರೂ ಬರೀ ಸ್ಟ್ರೈಕ್ ಮಾಡಬೇಕು, ಸ ಅಧಿಕಾರಿಗಳು ಕೂಡ ಗುದ್ದಾಡ್ಬೇಕು, ಶಾಸಕರ ಜೊತೆಗೆ ಜಗಳ ಆಡ್ಬೇಕು, ಮಿನಿಸ್ಟ್ರ್ ಜೊತೆಗೆ ಜಗಳ ಆಡ್ಬೇಕು.
ಹ್ಞೂ
ಆವಾಗ ನಮಗೆ ಏನಾದರೂ ಒಂದು ಸಣ್ಣದು ಭರವಸೆ, ಅದು ಭರವಸೆ ಅಂತಲ್ಲ, ಸುಮ್ಮನೆ ಆಶ್ವಾಸನೆ, ಭರವಸೆ ಇಲ್ಲ ಆಶ್ವಾಸನೆ.
ಭರವಸೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗಾದರೂ ಯಾವುದೂ ಬಂದಿಲ್ಲ ಇನ್ನುವರೆಗಾದರೂ.
ಇನ್ನೊಂದು ಮೇನ್ ಏನಂದರೆ, ನಮ್ಮ ತಾಲೂಕಿನಲ್ಲಿ, ಲಿಂಗಸೂರು ತಾಲೂಕಿನಲ್ಲಿ ಮುದಗಲ್ ಮತ್ತು ಲಿಂಗಸೂರು ಹಟ್ಟಿಪಟ್ಟಣ ಹೋಲಿಕೆ ಮಾಡಿದಾಗ ಮತದಾರರಾಗಲಿ ಸಾರ್ವಜನಿಕರು ಇಲ್ಲಿ ಇಲ್ಲೇ ಜಾಸ್ತಿ ಇದ್ದೀವಿ ನಾವು. ಮತದಾರರ ಸಂಖ್ಯೆಯು ಜಾಸ್ತಿ, ಜನಸಂಖ್ಯೆಯೂ ಜಾಸ್ತಿ. ಆದರೆ ನಿರ್ಲಕ್ಷ್ಯ ಯಾಕೆ? ನಾವು ಪ್ರತಿಯೊಂದನ್ನು ಹೋರಾಟ ಮಾಡಿ ಪಡ್ಕೊಳ್ಳೋದಾಗಿದೆ. ಆದ್ದರಿಂದ ಈ ಸಲ ನಾವೇನು ಎಲ್ಲರೂ ಪಕ್ಷಾತೀತ ಜಾತ್ಯತೀತವಾಗಿ ನಿಂತಿದ್ದೀವಿ. ನಮ್ಮ ಹಕ್ಕನ್ನು ಪಡೆದುಕೊಳ್ಳುವವರಿಗೆ ನಾವು ಬಿಡುವುದಿಲ್ಲ ಅಂತ ಒಂದು ನಿರ್ಧಾರ ಮಾಡಿಕೊಂಡು ಪಶು ಆಸ್ಪತ್ರೆ ಇರ್ಬೋದು, APMC ಇರ್ಬೋದು, ಬಸ್ ಡಿಪೋ ಬಸ್ ಡಿಪೋ ನಮಗೆ ಆಗಲೇಬೇಕು. ಯಾಕಂದರೆ ಸುಮಾರು ನಲವತ್ತರಿಂದ ಅರವತ್ತು ಹಳ್ಳಿ ಇಲ್ಲಿ ಸುತ್ತಮುತ್ತ ನಮಗೆ ಲಿಂಕ್ ಆಗಿದ್ದಾವೆ. ಭಾಳ ಕಷ್ಟ.
Hatti ಏನು ಯಾವ ಭಾಗ ಕಡೆ ಲೀಡ್ ಇರ್ತದೆ ಆ ಪ್ರತಿನಿಧಿಗಳು ಆರಿಸಿ ಬರ್ತಾರೆ. ಆದ್ರೆ ಕೆಲಸ ಮಾತ್ರ ಹಟ್ಟಿಗೆ ಮಾಡೋದಿಲ್ಲ. ಹಾಂ, ಹಟ್ಟಿನ ತುಂಬ ನಿರ್ಲಕ್ಷ್ಯ ಮಾಡ್ತಾರೆ. ಪ್ರತಿಯೊಂದು ಕೇಳಿದ್ರೆ ಹಟ್ಟಿಗೆ ಕೊಡೋದಿಲ್ಲ ಸರ್. ಈಗ ಈಗ ನಮಗೆ ಯಾವುದೇ ಒಂದು ಸಂಪರ್ಕ ಬೇಕಂದ್ರೆ ನಾವು ರಾಯಚೂರಿಗೆ ಹೋಗ್ಬೇಕಂದ್ರೆ ಪಾಮನಕಲ್ಲೂರಿಗೆ ಹೋಗ್ಬೇಕು, ಗುಲ್ಬರ್ಗಕ್ಕೆ ಹೋಗ್ಬೇಕಂದ್ರೆ ಗುರುಗುಂಟ ಹೋಗ್ಬೇಕು, ಇಲ್ಲಂತ ಎರಡೂಣಿಗೆ ಹೋಗ್ಬೇಕು. ಈ ಜನಪ್ರತಿನಿಧಿಗಳಿಗೆ ಹಲವಾರು ಸಲ ನಾವು ಮನವಿ ಪತ್ರ ಮಾಡಿ ಪಕ್ಷದ ಅತೀತವಾಗಿ ಹೋರಾಟ ಮಾಡಿವಿ. ಆದ್ರೂ ಕೂಡ ಬರೀ ಆಶ್ವಾಸನೆ ಆಗ್ಯಾವ, ಯಾವುದೇ ಬೇಡವರಿಗೆ ಇದುವರೆಗೆ ಬಗೆಹರಿದಿಲ್ಲ.
ಇಲ್ಲಿ ನೋಡಿ, ಶೌಚಾಲಯದ ಬಹಳ ಕೊರತೆ ಇದೆ. ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಎಲ್ಲಿ ಶೌಚಾಲಯ ಇಲ್ಲ.
ಎಲ್ಲೋ ಒಂದು ಕಡೆಗೆ ಇರ್ತದೆ, ಅಲ್ಲಿ ತನಕ ಹೋಗಿ ಕೇಸಿಂದ ಅವರು ಶೌಚಾಲಯಕ್ಕೆ ಹೋಗಿ ಬರಬೇಕಾಗ್ತದೆ. ಇಲ್ಲಿ ಇಂಥ ದೊಡ್ಡ ಪಟ್ಟಣ ಇಟ್ಕೊಂಡು ಕೇಸಿಂದ ಪ್ರತಿಯೊಂದು ಕೇಂದ್ರ ಬಿಂದು ಎಲ್ಲಿರ್ತದೆ ಅಲ್ಲಿ ಶೌಚಾಲಯ ಬೇಕು. ಆ ಶೌಚಾಲಯ ಸಹಿತ ಇಲ್ಲಿಲ್ಲ.
ಒಂದು A P M C market ಅಂದರು, ಇನ್ನೊಂದು ಬಸ್ಗಳ ವ್ಯವಸ್ಥೆ ಅಂದರು. ಇಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ರು ನಾನು ಬಂದಾಗ, ಇಲ್ಲಿ ನಾವು ನಿಂತಿರೋದು ಬಸ್ ಸ್ಟ್ಯಾಂಡ್ ಅಂತಂದರು. ಅದು ಬಸ್ ಸ್ಟ್ಯಾಂಡ್ ರೀತಿನೇ ಕಾಣ್ತಿಲ್ಲ ನನಗೆ. ಯಾಕಂದ್ರೆ ಬೇರೆ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಬಸ್ ಸ್ಟ್ಯಾಂಡ್ಗಳು.
ಬಸ್ ಸ್ಟ್ಯಾಂಡಲ್ಲಿ ಮುಂಚೆಕ್ಕಿದ್ದು ತಂದು ಕೊಠಡಿ ಅಂತ ತಿಳ್ಕೊಬೇಕು ನಾವು. ಇಲ್ಲಿ ಜನಗಳಿಗೆ ಅನುಕೂಲ, ಬೇರೆ ಬೇರೆ ಹಳ್ಳಿಯಿಂದ ಸುಮಾರು ಜನ ಹಳ್ಳಿ ಕಡೆಯಿಂದ ಜನ ಬರ್ತಾರೆ. ಇಲ್ಲಿ ಅವರಿಗೆ ಸವಲತ್ತು ಇಲ್ಲ, ಬಸ್ಸುಗಳ ಸೌ ಸೌಕರ್ಯ ಇಲ್ಲ. ಹಳ್ಳಿಗಳ ಕೆಲವೊಂದು ಹಳ್ಳಿಗಳಿಗೆ ಒಂದು ಕಡ್ಡೋಣಿ ಅಥವಾ ತವಗ, ಯಲಘಟ್ಟ, ಮಾಚನೂರು ಆ ಹಳ್ಳಿಗಳಿಗೆ ಬಸ್ ಸೌಕರ್ಯಗಳಿಲ್ಲ. ಆದರೆ ಆ ಇದು ದೊಡ್ಡ Hatti, ದೊಡ್ಡ ಪಟ್ಟಣ, ಬಸ್ಸುಗಳ ಕೊರತೆ ಇದೆ.
ಇಲ್ಲಿ ಮಲತಾಯಿ ಧೋರಣೆ ಆಗ್ತಿದೆ. ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಹಟ್ಟಿಗೆ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಭಾಳ ಅಭಿವೃದ್ಧಿ ಕುಂಠಿತವಾಗಿದೆ. ಇದು ಪ್ರವಾಸಿ ತಾಣ ಆಗಬೇಕು ಆ್ಯಕ್ಚುಲಿ. Hatti ಚಿನ್ನದ ಗಣಿ, ಏಕೈಕ ಚಿನ್ನದ ಗಣಿ. ಹಾಗಾಗಿ ಇಲ್ಲಿ ಎಲ್ಲ ಪ್ರತಿಯೊಂದು ಅಭಿವೃದ್ಧಿ ಪಡಿಬೇಕಾದ್ರೆ ನಾವು ಹೋರಾಟದ ಮುಖಾಂತರ ಪಡಿಬೇಕಾಗಿದೆ. ಇದು ನಮ್ಮ ದುರ್ದೈವ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ರಾಜಕೀಯ ಇವತ್ತು ಬಿ ಜೆ ಪಿ ಕಾಂಗ್ರೆಸ್ನವರು ತಮ್ಮ ತಮ್ಮ ಕಚ್ಚಾಟ ತಿಪ್ಲಕ ರೋಡುಗಳು ನಿಂತವು ಒಂದೇದು ಸರ್. ಎರಡನೇದು Hatti ಭಾಗದಲ್ಲಿ ಒಂದು ಪಶು ಆಸ್ಪತ್ರೆ ಇಲ್ಲ. ಒಂದು ದನ ದನ ಸಾಯ್ತದ ಅಂದ್ರೆ ಇವತ್ತಿನ ದಿನದಲ್ಲಿ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರನ್ನ ಕರ್ಕೊಂಬರೋದ್ರಾಗ ಇಲ್ಲಿ ಆ ಪಶು ಸತ್ತೋತದ. ಎರಡನೇದು ಸರ್. ಇನ್ನೊಂದು ವಿಶೇಷವಾಗಿ ಇಲ್ಲಿ ಅಂದರೆ ಹಟ್ಟಿಗೆ ಅಂದರೆ ಸಹಕಾರಿ ಬ್ಯಾಂಕ್, ಕೃಷಿ ಪ ಉತ್ಪನ್ನ ಮಾರುಕಟ್ಟೆ A P M C ಒಂದು, ಆಮೇಲೆ ಇದು ಕೃಷಿ ಬ್ಯಾಂಕ್ ಸೊಸೈಟಿ ಅದೊಂದು ಮಾಡಬೇಕು. ಆಮೇಲೆ ಇನ್ನೊಂದು ಸರ್, ಕಲ್ಯಾಣ ಕರ್ನಾಟಕದ ಭಾಗದ ನಮ್ಮ Raichur ಡಿಸ್ಟಿಕ್ನ ಶಾಸಕರು ಬಂತು, ಎಮ್ ಎಲ್ ಎ ಬಂತು, ಎಂ ಪಿಗಳು ಬಂತು, ರಾಜ್ಯಸಭಾದಾಗ ಅವ್ರನ್ನ ಹಿಂದಿನ ಚೇರ್ನಲ್ಲಿ ಕುಂದ್ರಿಸೋ ವ್ಯವಸ್ಥೆ ಮಾಡ್ತಾರೆ ಒಂದು. ಇಲ್ಲಿ ಆ ಭಾಗದ ನಾವು ಇಲ್ಲೆಲ್ಲ ರೈತರು ಕಲಿತು ಅವ್ರಿಗೆ ಮುಂದಿನ ಚುನಾವಣೆಯಲ್ಲಿ ಈ ಭಾಗದ ಶಿಕ್ಷಕರು ನಾವು ಪಾರ್ಟಿ ಪುನಃ ಮಾಡಲಾರ್ದ ಈ Hatti ಭಾಗದ ಜನರು ತಮ್ಮ ತಮ್ಮ ವೈಯಕ್ತಿಕವಾಗಿ ಅವರಿಗೆ ಒಂದು ಶಿಕ್ಷೆಯನ್ನು ಅನುಭವಿಸಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ಇವ್ರು ಹೇಳ್ತಾ ಇದ್ರು ಪಶು ವೈದ್ಯ ಕೇಂದ್ರ ಇಲ್ಲ ಇಲ್ಲಿ ಅಂತ ಹೇಳಿ. ಪಶುಗಳಿಗೇನಾದ್ರೂ ಕಾಯಿಲೆ ಬಂತು ಅಂದರೆ ನೀವು ಬೇರೆ ಒಂದು ತಾಲ್ಲೂಕು ಬೇರೆ ಜಿಲ್ಲೆಗೆ ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬರಬೇಕು ಅಂದರು. ಈ ವಿಚಾರನ ಅಟ್ಲೀಸ್ಟು ಜನಪ್ರತಿನಿಧಿಗಳಿಗಾಗಿರ್ಬೋದು ಅಥವಾ ಸಂಬಂಧಪಟ್ಟಂಥವ್ರಿಗೆ ತಿಳಿಸಿದ್ದೀರಾ?
ಸರ್, ನಾವು ಸತತವಾಗಿ ಈಗ ಐದು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ sir. A P M C market ಒಂದು, ಪಶು ಆಸ್ಪತ್ರೆ ಇದು ಒಂದೇ ಅಲ್ಲ ಸರ್. ಸುಮಾರು ಹಟ್ಟಿಯಲ್ಲಿ ಮಲತಾಯಿ ಧೋರಣೆ ಹೆಂಗಿದೆ ಅಂದರೆ ಸರ್, ಸಣ್ಣ ನಾವು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಲಿಂಗ್ಸೂರ್ಗೆ ಹೋಗ್ಬೇಕು ಸರ್. ಮತ್ತು ನಾವು ಹೋಬ್ಳಿಗೆ ಹೋಗ್ಬೇಕಂದ್ರೆ ಸುತ್ತ ಒಂದು ಹಟ್ಟಿಂದ ಒಂದು ಇಪ್ಪತ್ತು ಮೂವತ್ತು ಹಳ್ಳಿ ಇದೆ ಸರ್. ಇದು Hatti ಸ ಎರಡು ಸಾವಿರ ಅನ್ನೋದು ಜನಸಂಖ್ಯೆ ಪ್ರಕಾರ ಮೂವತ್ತು ಸಾವಿರ ಜನಸಂಖ್ಯೆ ಸರ್ ರಾಯಚೂರಲ್ಲಿ. ಸೆಕೆಂಡ್ ಬಂದು ಸಿಂಧನೂರು ಸರ್, ತರ್ಡ್ ಬಂದು ಮಾನ್ವಿ, ಅದು ಬಿಟ್ಟರೆ ನೆಕ್ಸ್ಟ್ ಇರೋದು Hatti ಸರ್. ಈ ತಾಲೂಕು ಸ ಸಿಟಿಗಳಿಗಿಂತ Hatti ಪಟ್ಟಣ ಸಣ್ಣ ಜನಸಂಖ್ಯೆ ಹೆಚ್ಚು, ಜನಸಂಖ್ಯೆ ಆಧಾರ ಮೇಲೆ Hatti ಪಟ್ಟಣಕ್ಕೆ ಬರಬೇಕಾದ ಏನೋ ಸವಲತ್ತು ಇದೆ ಸರ್, ಇದುವರೆಗೆ ಯಾವುದು ಬಂದಿಲ್ಲ ಸರ್.
ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಎಷ್ಟು ವರ್ಷಗಳಿಂದ ಅಧಿಕಾರಿಗಳ ಗಮನಕ್ಕೆ ಒಂದು ಸಮಸ್ಯೆಗಳ ಬಗ್ಗೆ ನೀವು ತಗೊಂಡು ಹೋಗ್ತಾ ಇದ್ದೀರಾ? ಅವ್ರು ಏನು ಉತ್ತರ ಕೊಡ್ತಿದ್ದಾರೆ ಅಂತ?
ಆರೈಕೆ ಉತ್ತರ ಇದೆ ಅವ್ರದ್ದು. ಈಗ ಒಂದು ಇಪ್ಪತ್ತು ವರ್ಷಲಿದ್ದ ಹೋರಾಟ ಇದೆ ಹೋರಾಟ. ಯಾಕಂದ್ರೆ ಇಲ್ಲಿದ್ದ ಮು ಭಾಳ ವಿದ್ಯಾರ್ಥಿಗಳು ಎಲ್ಲ ಧಾರವಾಡ, ಹುಬ್ಬಳ್ಳಿ, ಬೆಳ ದಾವಣಗೆರೆ, ಬೆಳಗಾವಿ, Raichur, ಸುತ್ತಮುತ್ತ ಬೆಂಗಳೂರು ತನಕ ವಿದ್ಯಾರ್ಥಿಗಳು ಓದ್ತಾರೆ. ಇಲ್ಲಿದ್ದ ಯಾವುದೇ ಒಂದು ಬಸ್ಸಿನ ಸೌ ಸೌಕರ್ಯ ಮಾಡ್ದಲ್ಲ. ಭಾಳ ನಮ್ಮ ಇಲ್ಲಿ ಲೋಕಲ್ ಲಿಂಗಸೂರು ತಾಲೂಕಿನ ಡಿಪೋ ಮ್ಯಾನೇಜರ್ ನಮ್ಮ Hatti ಬಗ್ಗೆ ಭಾಳ ನಿರ್ಲಕ್ಷ್ಯ ವಹಿಸ್ಯಾರ. ಬಂದ ತಕ್ಕ ಬಂದಿರತಕ್ಕಂಥ ಬಸ್ಸುಗಳನ್ನು ಇಲ್ಲಿದ್ದ ಹೋಗ್ತಾವ. ಈಗ ಇಳಕಲ್ಲಿಗೆ ಒಂದು ಬಸ್ ಹೋಗ್ತಾ ಇದೆ ಅಂದರೆ ಇಳಕಲ್ಲಿಗೆ ಹೋಗುತ್ತಾ, ಹಟ್ಟಿಯಿಂದ ಹೋಗುತ್ತಾ, ಆದರೆ ರಿಟರ್ನ್ ಯಾವ ಬರಲ್ಲ ಬಸ್. ಗಂಗಾವತಿಗೆ ಹೋಗುತ್ತಾ ಬಸ್, ರಿಟರ್ನ್ ಹಟ್ಟಿಗೆ ಬರಲ್ಲ.
ಲಿಂಗಸುಗೂರು ಅಥವಾ Hatti ಬರಬೇಕಾದ್ರೆ, ಎಂಟ್ರಿ ಕೊಡಬೇಕಾದ್ರೆ ಚಿನ್ನದ ನಾಡಿಗೆ ಸುಸ್ವಾಗತ ಅಂತ ಬರೆದಿದ್ದಾರೆ. ಆದರೆ ಚಿನ್ನದ ನಾಡು ಇವತ್ತಿನ ದಿನದಲ್ಲಿ ಯಾವ ದುಸ್ಥಿತಿಗೆ ತಲುಪಿದೆ ಅಂತಂದರೆ, ಇಲ್ಲಿವರೆಗಾದರೂ ಜನಪ್ರತಿನಿಧಿಗಳು ಏನು ಆರಿಸಿ ಬಂದಿದ್ದಾರೆ, ಎಪ್ಪತ್ತು ಕಳೆದ ಎಪ್ಪತ್ತು ವರ್ಷ ಆಗ್ತಾ ಬಂತು. Hatti ಚಿನ್ನದ ಗಣಿ ಪರಿಸ್ಥಿತಿ, ನಮ್ಮ ನ ಪಟ್ಟಣದ ಪರಿಸ್ಥಿತಿ ಯಾವ್ದಾದ್ರೆ ಹೀನ ಸ್ಥಿತಿ ತಲುಪಿದೆ. ಒಂದು ಇಲ್ಲಿವರೆಗಾದರೂ ಒಂದು ಸರ್ಕಾರಿ ಕಚೇರಿ ಇಲ್ಲ ನಮ್ಮ ಭಾಗದಲ್ಲಿ. ಮತ್ತು ಯಾವುದೇ ಒಂದು ಪಶುವಿಗೆ ಆ ಕಾಯಿಲೆ ಬಂತು ಏನೇ ಬಿತ್ತು ಅಂತಂದರೆ ಇಲ್ಲಿರ್ತಕ್ಕಂಥ ಗೆಜಗಟ್ಟಿಗೆ ಹೋಗ್ಬೇಕು. ಸುಮಾರು ಐವ ಐವತ್ತು ಸಾವಿರ ಜನಸಂಖ್ಯೆಯನ್ನು ಮೇಲೆ ಹೊಂದಿರತಕ್ಕಂಥ ಪ್ರದೇಶ, ಒಂದು ತಾಲೂಕು ಆಗುವಂಥ ಪ್ರದೇಶ. ಇವತ್ತಿನ ದಿನದಲ್ಲಿ ಈ ನಮ್ಮ Hatti ಡೆವಲಪ್ಮೆಂಟ್ ಬಗ್ಗೆ ಯಾವುದೇ ಥರ ಯಾವುದೇ ರೀತಿಯಾಗಿ ಯಾವುದೇ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ.
ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಕೂಡ ನಿರಂತರವಾಗಿ ಸಮಸ್ಯೆಗಳ ಬಗ್ಗೆ ಕೇಳ್ತಾನೆ ಇದ್ದೀವಿ. ಅವರು ಟೊಳ್ಳು ಭರವಸೆಗಳು ಕೊಟ್ಕೊಂಡೇ ಬಂದಿದ್ದಾರೆ. ಇನ್ನು ಮೇಲೇನು ಕೂಡ ಅಷ್ಟೇ ಭರವಸೆಯಲ್ಲೇ ಬದುಕೋಣ ಅಂತ ನೀವು ನಿರ್ಧಾರ ಮಾಡಿದಿರಾ, ಅಥವಾ ಒಂದಕ್ಕೆ ತಾರ್ಕಿಕವಾಗಿ ಒಂದು ಅಂತ್ಯ ಕಾಣಿಸ್ಬೇಕು ಅಂತ ನಿರ್ಧಾರ ಮಾಡಿದಿರಾ ಅಂತ?
ಈಗಾಗಲೇ ತಾವು ಹೇಳ್ದಂಗೆ ಬರೀ ಭರವಸೆಗಳನ್ನೇ ಕೊಡ್ತಾ ಇದ್ದಾರೆ. ಅದಕ್ಕೆ ಅಂತ್ಯ ಕಾಣಿಸ್ಬೇಕಂತ ಎಲ್ಲ ಮತದಾರ ಬಾಂಧವಗಳನ್ನೇ ನಾನು ಕೇಳ್ಕೊತೀನಿ. ಅದೇ ರೀತಿ ಇವತ್ತು Hatti A P M C ಆಗಿರ್ಬೋದು, ಒಳಚರಂಡಿ ಆಗಿರ್ಬೋದು, ಮತ್ತು ಬಸ್ಸಿನ ಸವಲತ್ತು ಮೊನ್ನೆ ಆ ಹುಡುಗರು ಹೋರಾಟ ಮಾಡಿದ ಮೇಲೆ ಬಸ್ ಇವತ್ತೊಂದು ಹತ್ತು ಬಸ್ ಜಾಸ್ತಿ ಆಗಿದ್ದಾವೆ. ಆ ಕಾರಣದಿಂದ ಇವತ್ತು ನಾವು Hatti ಚಿನ್ನದ ಗಣಿ ಏನಿದೆ, ಲಾಭದ ಉದ್ಯಮಕ್ಕೆ ಸಿ ಆರ್ ಸಿ ಫಂಡ್ ಅಂತ ಬರುತ್ತೆ. ಇವತ್ತು ನಾವು ಸರ್ಕಾರಕ್ಕೆ ಎಂಬತ್ತೊಂಬತ್ತು ಲಕ್ಷ ಕೊಟ್ಟಿದ್ದೀವಿ. ಆ ಲ ಎಂಬತ್ತೊಂಬತ್ತು ಎಂಬತ್ತು ಕೋಟಿ ಎಂಬತ್ತೊಂಬತ್ತು ಕೋಟಿ ಕೊಟ್ಟಿದ್ದೀವಿ. ಆದರೆ ಅದೇ ಸಿ ಆರ್ ಸಿ ಫಂಡನ್ನ ಇಲ್ಲಿ ಸುತ್ತಮುತ್ತಲ ಹಳ್ಳಿಗೆ ಬಳಸೋಕ್ಕೆ ಅವಕಾಶ ಇದೆ. ಅದನ್ನು ಆ ರಾಜಕಾರಣಿಗಳು ಯಾರ್ಯಾರು ಇರ್ತಾರೆ ಅವರು ಇಚ್ಛಾಶಕ್ತಿ ಮ್ಯಾಗ ಅವರು ಆ ಸಿ ಆರ್ ಸಿ ಫಂಡ್ ತಗೋತಾರೆ. ಇಲ್ಲಿ ಡೆವಲಪ್ಮೆಂಟ್ ಇಲ್ಲ. ಲಾಸ್ಟ್ ಟೈಮ್ ಇಲ್ಲಿ ಮಾಡಿದಾಗ ರೋಡಿಗೆ ವಜ್ಜಲ್ ಮಾನಪ್ಪ ಅವ್ರು ಕೊಟ್ಟಿದ್ದರು, ಹುಲಿಗೆಯವ್ರವ್ರು ಕೊಟ್ಟಿದ್ದರು, ಈ ರೋಡಿಗೂ ಕೊಟ್ಟಿದ್ದರು. ಆದರೆ ಕಾರ್ಮಿಕರ ಸಮಸ್ಯೆಗಳನ್ನು ತುಂಬ ಇದ್ದಾವೆ.
ಈಗ ಎಮ್ ಎಲ್ ಎ ಅವ್ರು ಯಾರು ಸರ್ ಇಲ್ಲಿ?
ಸರ್ ಮಾನಪ್ಪ ಅವರು ಆ್ಯಕ್ಚುಲಿ ಸರ್ಕಾರದಲ್ಲಿ ಫಂಡ್ ಇಲ್ಲ ಇವತ್ತು, ಇವತ್ತಿನ ಸ್ಥಿತಿ
ವಜ್ಜಲ್ ಮಾನ ವಜ್ಜಲ್ ಮಾನಪ್ಪ.
ಗ್ಯಾರಂಟಿಗಳಿಗೆ ಹೋಗಿದೆಯಂತ?
ಗ್ಯಾರಂಟಿಗಳಿಗೆ ಹೋಗಿದೆ.
ಓಕೆ.
ಆಮೇಲೆ ನಾನು ಮಾಜಿ ಎ ಪಿ ಎಮ್ ಸಿ ಸದಸ್ಯ ಸರ್. ನಾನು ಎರಡು ಸಾವಿರದ ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಎರಡರವರೆಗೂ ನಾನು ಸದಸ್ಯ. ಆ ಸಮಯದಲ್ಲಿ ನಾನು ಇಲ್ಲಿಗೆ ಅಪ್ರೂವಲ್ ಮಾಡಿಸ್ಕೊಂಡಿದ್ದೆ. ಅದು ಕೊನೆಯ ಅವಧಿಯಲ್ಲಿ ಹಾಗೆ ಉಳ್ಕೊಂತು, ಸರ್ಕಾರದಲ್ಲಿ ಆಗಲಿಲ್ಲ ಅದನ್ನು. ಯಾಕಂದರೆ ನಮ್ಮ ಎ ಪಿ ಎಮ್ ಸಿಯಿಂದ ನಾವು
ಅಲ್ಲ, ಎ ಪಿ ಎಮ್ ಸಿ ಮಾಡೋ ಮನಸ್ಥಿತಿ ಇದೆಯಾ ಅಂತೀರಾ?
ಇದೆ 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 sir. A P M C ನಾವು ಅವತ್ತಿನ ಶಾಸಕರಿಗೆ ನಾವು ಮನವಿನೂ ಕೊಟ್ಟಿವಿ ಎ ಪಿ ಎಮ್ ಸಿ ಕಡೆಯಿಂದ. ಅವತ್ತು ಶಾಸಕರು ಜೆ ಡಿ ಎಸ್ ಆಗಿದ್ದರು, Congress A P M C ಆಗಿತ್ತು. ನಾವು ಮನವಿ ಕೊಟ್ಟಿವಿ, ಹಟ್ಟಿಗೆ ನಮಗೆ ಎ ಪಿ ಎಮ್ ಸಿ ಕೊಡ್ರಿ, ಯಾಕಂದರೆ ಉಪಸಮಿತಿ ಇರೋವು ಮುದ್ಗಲ್ಲು ಮತ್ತು ಮಸ್ಕಿ ಇದೆ. ಅವತ್ತು ಮಸ್ಕಿ ನಮ್ಮ ತಾಲೂಕದಲ್ಲಿ ಇತ್ತು, ಲಿಂಗಸ್ಕೂರಲ್ಲಿತ್ತು.
ಅಂದ್ರೆ ಈಗ ನೀವು ಎ ಪಿ ಎಮ್ ಸಿ ಕೊಡಿ ಅಂದ್ರೆ ದುಡ್ಡಿಲ್ಲ ಅನ್ನೋಂಥ ಉತ್ತರ ಕೊಡ್ತಿದ್ದಾರೆ, ಹೇಗೆ ಅಂತ?
ಇಲ್ಲ ಇವತ್ತು ಅಲ್ಲ ಸರ್, ಅವತ್ತು ನಾನು ಹೇಳಿದ್ದು. ಅವತ್ತಿನ ದಿನದಲ್ಲಿ ನಾನು ಎರಡು ಸಾವಿರದ ಎರಡರಿಂದ ಹಿಡ್ಕೊಂಡು ತೊಂಬತ್ತೇಳರು ಹಾಂ ಇವತ್ತಿಗೂ ಹಂಗೆ ಉಳ್ಕೊಂಡು ಸರ್.
ಅಲ್ಲ, ಇವತ್ತಿಗೆ ಏನಾಗಿದೆ ಅದು? ಇವತ್ತಿಗೆ ಏನಾಗಿದೆ?
ಆಮೇಲೆ ನಂತರ ಬಂದಂಥ ಎ ಪಿ ಎಮ್ ಸದಸ್ಯರು ಅದ್ರ ಬಗ್ಗೆ ಯಾರೂ ಗಮನ ತಗೊಳ್ಳಲ್ಲ. ಒಂದನೇದು, ನಾವು ಹಟ್ಟಿಯಲ್ಲಿ ಯಾವುದೇ ಕಾರ್ಯಕ್ರಮ ಮಾ ಒಂದು ಅಭಿವೃದ್ಧಿಗೋಸ್ಕರ ಮಾಡಬೇಕಾದ್ರೆ ಊರಿನವರು ಪ್ರತಿಯೊಬ್ಬರು ಹೋರಾಟ ಮಾಡ್ಕೋಬೇಕು.
ಯಾರೂ ಇಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಯಾರು ಹೋರಾಟದ ಜೊತೆಗೆ ಯಾರು ನಿಲ್ಲೋರು ನಿಲ್ಲೋರಿಲ್ಲ. ಹೀಗಾಗಿ ನಾವು ಪ್ರತಿ ಹೋರಾಟಕ್ಕೆ ಮುಂದೆನೇ ನಾವು ಎಲ್ಲಷ್ಟು ಪಡಿತೀವಿ ಅಂತಂದು ನಾವು ಶತಸಿದ್ಧ ಎಲ್ಲರೂ ಹೋರಾಟ ಮುಖಾಂತರ ಹೇಳಿಕೊಳ್ತೀವಿ.
ಈಗ ಸರ್, ಈಗ ಅವ್ರು ಹೇಳ್ತಿರೋದೇನು ಗೊತ್ತಾ, ನಾವೆಷ್ಟೇ ಸಮಸ್ಯೆಗಳು ತಗೊಂಡೋದ್ರು ಕೂಡ ಅಷ್ಟೇ ಬರೀ ಭರವಸೆಗಳು ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಮುಂದೆ ಏನು ಮಾಡಬೇಕು ಅಂತ ನೀವು ಜನ ನಿರ್ಧಾರ ಮಾಡ್ಕೊಂಡಿದ್ದೀರಿ.
ನೋಡಿ ಸರ್, ಇದು ನೀವು ಏನು ಇದು ಹೇಳಿದ್ರಲ್ಲ, ಎಷ್ಟೋ ಟೈಮು ನಾವು ಉಗ್ರ ಹೋರಾಟ ಮಾಡಿದ್ವಿ ನಮ್ಮ ಸಂಘಟನೆಗಳಲ್ಲಿ, ಏನು ರೆಸ್ಪಾನ್ಸ್ ಬರ್ತಲ್ಲ. ಇದರಲ್ಲಿ ಮೇನ್ ಏನು ದೊಡ್ಡ ವ್ಯಕ್ತಿ ಅಲ್ಲ, ಅವ್ರು ಮನಸ್ಸು ಮಾಡಿದ್ರೆ ಏನು ಆಗೋದಿಲ್ಲ ರೀ. ಎಲ್ಲ ಈ ರಾಜಕೀಯದಲ್ಲಿ ಎಮ್ ಎಲ್ ಎ ಇರ್ಬೋದು, ಯಾರೇ ಇರ್ಬೋದು, ಇದೇ ರೀ.
ಯಾರು ದೊಡ್ಡ ವ್ಯಕ್ತಿ ಯಾರು ಸರ್? ಅದೇ ಯಾಕೆ ಮಾಡ್ತಿಲ್ಲ ಅನ್ನೋಂಥದ್ದು ಬೇಕಲ್ಲ, ಯಾಕೆ ಮಾಡ್ತಿಲ್ಲ ಅಂತೆ?
ಹಟ್ಟಿಗೆ ಯಾರು ಸ್ಪಂದನೆ ಕೊಡ್ತಾ ಇಲ್ಲ. ಮೊದಲನೇ ಮಾತು, ನಮ್ಮ ಜನ ಹೀಗೆ ಇದೇ ಕಷ್ಟದಲ್ಲೇ ಜೀವನ ಕಳ್ತಿದ್ದಾರೆ.
ಎಲ್ಲ ರಾಜಕಾರಣಿಗಳು ನಿರ್ಲಕ್ಷ್ಯ ಮಾಡಕತ್ತಾರ. ಅದಕ್ಕೆ ನಾವೆಲ್ಲ ಊರವ್ರು ಪಕ್ಷಾತೀತವಾಗಿ ಎಲ್ಲರೂ ಹೋರಾಟಕ್ಕೆ ಕುಂತ್ರೆ ಅವಾಗ ಅರ್ಥ ಆಗುತ್ತೆ ಸರ್ ಅವ್ರಿಗೆ.
ಈ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡಿ ಅಂತ ಹೇಳ್ಬಿಟ್ಟು ನೀವು ಕೇಳ್ತೀರಾ ಅಂತದ್ದು ಏನು ಬೇರೆ ಏನು ಬೇಡ ನಮಗೆ, ನೀವು ದುಡ್ಡು ಕಾಸು ಕೊಡಬೇಡಿ, ಮೂಲಭೂತ ಸೌಕರ್ಯಗಳು ಕೊಡಿ, ನಾವು ಅಟ್ಲೀಸ್ಟು ಜೀವನ ಮಾಡೋಕ್ಕೆ ಏನು ಬೇಕೋ ಅದು ಕೊಡಿ ಅಂತ ಹೇಳಿ ಕೇಳ್ತಿದ್ರೆ.
ಅದರ ಬಗ್ಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ಹಟ್ಟಿಲಿ ಹಟ್ಟಿಪಟ್ಟಣದಲ್ಲಿರ್ತಕ್ಕಂಥ ಸಂಘಟನೆಗಳು ಪ್ರತಿ ಹಂತದಲ್ಲೂ ಹೋರಾಟ ಮಾಡ್ಕೊಂತ ಬಂದವ್ರೆ. ಸುಮಾರು ನಲವತ್ತು ವರ್ಷಗಳಿಂದ Hatti ಕಂಪನಿನ ಅನುದಾನದಡಿಯಲ್ಲಿ ಕೆಲವೊಂದು ಸಹಾಯ ಸಹಕಾರಗಳನ್ನು ಪಡೆದರೂ ಸಹ ಅದನ್ನು ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿ ಇರ್ಬೋದು, ಅಥವಾ ಇವತ್ತು ಕಡೆಗಾಣಿಸ್ತಕ್ಕಂಥ Hatti ಚಿನ್ನದಣಿಯನ್ನು ಅಥವಾ Hatti ಪಟ್ಟಣನ ಕಡೆಗಾಣಿಸ್ತಕ್ಕಂಥ ಬ ಪ್ರತಿನಿಧಿಗಳಿರ್ಬೋದು.
ಕೇಳಿದ್ರಲ್ಲ, ಇದು Hatti ಪಟ್ಟಣದ ಜನ ಹೇಳಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಈ ಒಂದು Hatti ಪಟ್ಟಣ ನಿರ್ಲಕ್ಷ್ಯವನ್ನು ಮಾಡಬೇಡಿ. ದೇಶಕ್ಕೆ ಕಿ ಚಿನ್ನ ಕೊಡ್ತಿರುವಂಥ ನಾವು ಇವತ್ತು ಸಮಸ್ಯೆಗಳಲ್ಲಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮಸ್ಯೆಗಳೇನಿದೆ ಅದನ್ನೇನಾದರೂ ಬಗೆಹರಿಸಲಿಲ್ಲ ಅಂತಂದರೆ ಇಡೀ ಹಟ್ಟಿಯನ್ನು ಬಂದ್ ಮಾಡುವಂಥ ಮುಖಾಂತರವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ಸರ್ಕಾರಕ್ಕೆ ಕೊಡ್ತಿದ್ದಾರೆ. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News eighteen. ಜಾಲ ನಮ್ಮದು, ಬಲ ನಿಮ್ಮದು.